Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಈ ವ್ಲಾಗಲ್ಲಿ ನಾನು ಎರಡು ದಿನದ ವ್ಲಾಗ್ನ ನಾನಿಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಇವಾಗ ಫಸ್ಟು ನಾನು ಮತ್ತು ನಮ್ಮ ಮನೆಯವರು ಮಕ್ಕಳೆಲ್ಲ ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ವ್ಲಾಗು ಅಮಾವಾಸ್ಯೆ ದಿನದ್ದು, ಅಂದರೆ ಬುಧವಾರದ ವ್ಲಾಗು. ಮಕ್ಕಳು ಮತ್ತು ನಮ್ಮ ಮನೆಯವರು ನಾಲ್ಕು ಜನ ಗಾಡೀಲಿ ಹೋಗ್ತಾ ಇದ್ದೀವಿ. ಮಳೆ ಎಲ್ಲಿ ಬರುತ್ತೋ ಅನ್ನೋ ಥರನೇ ಇತ್ತು ವಾತಾವರಣ, ಸ್ವಲ್ಪ ಲೈಟಾಗಿ ಮೋಡ, ಹಾಗೆ ಮತ್ತೆ ಬಿಸಿಲು ಹಿಂಗೆ ಆಗಿತ್ತು. ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಹೋಗಿ ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಮತ್ತೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕಿತ್ತು. ಅದಕ್ಕೆ ಮಕ್ಕಳಿಗೇ ಯೂನಿಫಾರ್ಮೆಲ್ಲ ಹಾಕ್ಸ್ಬಿಟ್ಟು ಮತ್ತು ನಾನು ಇಲ್ಲಿ ಕರ್ಕೊಂಬಂದೆ. ಆಗಲೇ ಅವ್ರದ್ದು ಟಿಫನ್ ಕೂಡ ಆಯಿತು, ಟಿಫನ್ ಮಾಡಿಸ್ಕೊಂಡೆ ಕರ್ಕೊಂಬಂದೆ. ಅಕಸ್ಮಾತ್ ಏನಾದರೂ ಸ್ವಲ್ಪ ಲೇಟ್ ಆಯಿತು ಅಂದ್ರೂ ಕೂಡ ಮನೆಗೆ ಹೋದ್ಮೇಲೆ ಆರಾಮಾಗಿ ಮತ್ತು ಶೂಸೆಲ್ಲ ಹಾಕ್ಕೊಂಡು ಹೋಗ್ತಾರೆ ಅಂತ ಹೇಳಿಬಿಟ್ಟು ನಾನು ಆಲ್ರೆಡಿ ಎಲ್ಲ ಅವ್ರಿಗೆ ಟಿಫನ್ ಎಲ್ಲ ಮಾಡಿಸ್ಕೊಂಡು ಯೂನಿಫಾರ್ಮೆಲ್ಲ ಹಾಕ್ಸ್ಕೊಂಡು ಕರ್ಕೊಂಬಂದೆ. ನಾವು ಬಂದಿರೋದು ಅಜ್ಜಯ್ಯನ ದೇವಸ್ಥಾನಕ್ಕೆ. ಇವತ್ತು ಅಮಾವಾಸ್ಯೆ ಬೇರೆ ಅಲ್ವಾ, ನಮ್ಮ ಮನೆ ದೇವ್ರು ಕೂಡ. ಹಾಗಾಗಿ ನಾವು ಇಲ್ಲಿ ಬಂದ್ವಿ. ಅಜ್ಜುಗಂತೂ ಫುಲ್ ಹ್ಯಾಪಿ, ಯಾಕಂದರೆ ಅವನಿಗೆ ಆ ಹೆಸರು ಇಟ್ಟಿರೋದ್ರಿಂದ. ಅವನು ಮನೇಲೆಲ್ಲ ಕರೆಯೋದು ಅಜ್ಜಯ್ಯ ಅಜ್ಜಯ್ಯ ಅಂತ ಕರಿತೀವಿ, ಬಟ್ ಸ್ಕೂಲಲ್ಲೆಲ್ಲ ಅಜಯ್ ಅಂತ ಹೇಳಿ ಬರ್ಸಿರೋದು. ಅವನು ಹುಟ್ಟಿದ ನೇಮ್ ಬಂದುಬಿಟ್ಟು ಅವನಿಗೆ ಆರ್ಯನ್ ಅಂತ ಹೇಳಿ ಕರಿತಾ ಇದ್ವಿ. ಅದಾದಮೇಲೆ ಅವನಿಗೆ ಆರ್ಯನ್ ಅಂತ ಇಟ್ಟು ಹೆಸರೆಲ್ಲ ಇಟ್ಟು ನಾಮಕರಣ ಎಲ್ಲ ಮಾಡಿ ಮನೆಗೆ ಕರ್ಕೊಂಡು ಬಂದು, ಅಂದರೆ ನಮ್ಮ ಅತ್ತೆ ಮನೇಲಿ ನಾವು ಹೆಸರೆಲ್ಲ ಇಟ್ಟಿದ್ದು. ಅದಾದಮೇಲೆ ಹೆಸರೆಲ್ಲ ಇಟ್ಟು ಮನೆಗೆಲ್ಲ ಕರ್ಕೊಂಬಂದಮೇಲೆ ಫುಲ್ಲು ಆಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಏನಕ್ಕಿಷ್ಟು ಹಠ ಮಾಡ್ತಾಯಿದ್ದಾನೆ, ತುಂಬ ಕಿರಿಕಿರಿ ಮಾಡ್ತಿದ್ದಾನೆ. ಜಸ್ಟು ಹೆಸರಿಟ್ಟು ಒಂದು ಮೂರು ನಾ ಮೂರು ದಿನದಿಂದನೇ ಸ್ಟಾರ್ಟ್ ಮಾಡ್ಕೊಂಡ. ಆಮೇಲೆ ದೇವರಿಗೆಲ್ಲ ಕೈ ಮುಗಿದು ಅಜ್ಜಯ್ಯ ಅಂತ ಹೇಳಿ ಹೆಸ್ರು ಕರೆದ ಮೇಲೆ ಅವನು ಅಳೋದನ್ನು ಸ್ಟಾಪ್ ಮಾಡಿದ್ದು. ಅಲ್ಲಿವರೆಗೂ ಕೂಡ ಸಖತ್ ಕಿರಿಕಿರಿ ಮಾಡ್ದ. ನಮಗೆ ಕೂರೋದಕ್ಕೆ ಬಿಡ್ತಾ ಇರಲಿಲ್ಲ, ನಿಲ್ಲೋದಕ್ಕೆ ಬಿಡ್ತಾ ಇರಲಿಲ್ಲ, ಎನಿ ಟೈಮ್ ಅಳೋದು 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 ಹಿಂಗೆ ಮಾಡ್ತಾಯಿದ್ದ. ಸೊ ಹಾಗಾಗಿ ಅವಾಗಲಿಂದನೂ ಕೂಡ ಅವನಿಗೆ ಆ ಹೆಸ್ರನ್ನ ಚೇಂಜ್ ಮಾಡಿದ್ವಿ. ಇವಾಗ ಯಾವಾಗಾದರೂ ಒಂದೊಂದು ಸಲ ಆರ್ಯನ್ ಅಂತ ಕರಿತೀವಿ, ಅವಾಗ ಅವನಿಗೆ ಹ್ಞೂ ಅಂತ ಹೇಳ್ತಾನೆ. ಅಂದರೆ ಅವ್ನಿಗೆ ರೂಢಿ ಇಲ್ವಲ್ಲ, ಸೊ ಹಾಗಾಗಿ. ಮತ್ತು ಅವ್ನು ಸ್ಕೂಲಿಗೆ ಮನೆಗೆ ಬಂದು ಸ್ಕೂಲಿಗೆ ಕಳಿಸಿದಾದ್ಮೇಲೆ ಸಾಂಬಾರ್ಗೆ ಇಟ್ಟಿದ್ದೆ, ಬೇಳೆ ಸಾಂಬಾರು ಮಾಡೋದಕ್ಕೆ. ಬೇಳೆ ಸಾಂಬಾರಿಗೆ ಇಟ್ಟಿದ್ನಲ್ಲ, ಸೊ ಅದೆಲ್ಲ ಬೆಂದಿತ್ತು, ಅದನ್ನು ಮಸ್ಕೊಂಡು ಕೂತ್ಕೊಂಡಿದ್ದೀನಿ. ಈಗ ಮಸ್ದು ಒಗ್ಗರಣೆ ಕೊಟ್ಬಿಟ್ರೆ ಮುಗೀತು. ಅಂದರೆ ಆಲ್ರೆಡಿ ಮನೇಲಿ ತಿಳಿ ಸಾಂಬಾರು, ಕಾಳಿನ ಸಾಂಬಾರಿದೆ, ಆದರೆ ಅವೆರಡೂ ಮಕ್ಕಳು ತಿನ್ನಲ್ಲ. ಅವ್ರಿಗೇನಂದರೆ ಬೇಳೆ ಸಾಂಬಾರು ಡೈಲಿ ಮಾಡಿಟ್ಟರು ಕೂಡ ಬೇಡ ಅನ್ನಲ್ಲ, ಬೇಳೆ ಸಾಂಬಾರೇ ಇರಲಿ ಅಂತ ಹೇಳ್ತಾರೆ. ಹಾಗಾಗಿ ಮತ್ತು ಬೇಳೆ ಸಾಂಬಾರೆಲ್ಲ ಮಾಡಿಟ್ಟಿದ್ದಾಯಿತು. ನಾನು ಇವಾಗ ಜರ್ಕಿನ್ ಹಾಕ್ಕೊಂಡು ನಿಂತ್ಕೊಂಡಿದ್ದೀನಿ. ಮನೆ ತುಂಬ ಬಟ್ಟೆಗಳು, ಎಲ್ಲಿ ನೋಡಿದ್ರು ಕೂಡ ಬಟ್ಟೆಗಳು, ಯಾಕಂದರೆ ಮಳೆ ಬೇರೆ ಅಲ್ವಾ, ಹೊರಗಡೆ ಎಷ್ಟು ಹಾಕಿದ್ರೂ ಕೂಡ.
ಮತ್ತೆ ಮಳೆ ಬರೋದು, ಹೋಗೋದು, ಮತ್ತೆ ತಕ್ಕೊಂಬರೋದು, ಒಳಗೆ ಹಾಕೋದು, ಹೀಗೆ ಆಗಿಬಿಟ್ಟಿದೆ. ಅದಕ್ಕೇ ಮನೆ ಒಳಗಡೆನೇ ಹಗ್ಗ ಎಲ್ಲ ಕಟ್ಟಿದ್ದೀವಿ. ಈ ಮಳೆಗಾಲ ಹೋಗೋವರೆಗೂ ಮನೇಲಿ ಬಟ್ಟೆಗಳು ರಾಶಿ, ಮನೆ ತುಂಬ ಬಟ್ಟೆಗಳು ಅಲಂಕಾರ ನಮ್ಮ ಮನೇಲಿ. ಏನು ಮಾಡೋದಕ್ಕಾಗಲ್ಲ, ಯಾಕಂದರೆ ಮಳೆಗಾಲದಲ್ಲಿ ಹಾಗೆ ಅಲ್ವಾ, ಬಟ್ಟೆ ಒಣಗಿದರೆ ಸಾಕಪ್ಪ ಅನಿಸುತ್ತೆ, ಇಲ್ಲಾಂದರೆ ಫುಲ್ ಅದು ವಾಸನೆ ಬಂದ್ಬಿಡೋದು, ಸ್ಮೆಲ್ಲೆಲ್ಲ ಇರುತ್ತೆ. ಅದಕ್ಕೋಸ್ಕರ ಅಮ್ಮ ಅಜಯ್ನು ಮತ್ತು ಭ್ರಮರನ ಕರ್ಕೊಂಬರೋದಕ್ಕೆ ಹೋಗಿದ್ದರು. ನಾನು ಇನ್ನೂ ಬಂದಿಲ್ವಲ್ಲ ನೋಡೋಣ ಅಂತ ಹೇಳ್ಬಿಟ್ಟು ಜಸ್ಟ್ ಹಾಗೆ ಫೋನ್ ತೊಗೊಂಬಂದೆ. ನನಗೆ ಗೊತ್ತೇ ಇಲ್ಲ ಅವ್ರು ಬರ್ತಾ ಇರೋದು. ಹಾಗೆ ಸಡನ್ನಾಗಿ ಬಂದರು. ಮತ್ತು ನೋಡಿ ಎಷ್ಟು ಹ್ಯಾಪಿಯಾಗಿ ಬರ್ತಾಯಿದ್ದಾರೆ ಅಂದರೆ, ಮನೆಗೆ ಬಂದ ತಕ್ಷಣ ಅವ್ರು ಫುಲ್ ಹ್ಯಾಪಿ, ಸ್ಕೂಲಿಂದ ಬಂದ್ವಲ್ಲ ಅಂತ ಹೇಳ್ಬಿಟ್ಟು. ಮತ್ತು ಬಂದ ತಕ್ಷಣ ಏನು ಸ್ವಲ್ಪ ಸ್ವಲ್ಪ ಹೊತ್ತಷ್ಟೇ, ಒಂದು ಅರ್ಧ ಗಂಟೇಲಿ ಮತ್ತೆ ರೆಡಿ ಆಗಬೇಕು, ಮತ್ತೆ ಟ್ಯೂಷನ್ಗೆ ಹೋಗಬೇಕು, ಇದೇನಪ್ಪ ಅಂತ ಹೇಳ್ತಾರೆ. ಆಮೇಲೆ ಮತ್ತೆ ಬಂದು ಮತ್ತೆ ಹೋಮ್ವರ್ಕು. ಭ್ರಮರಂಗಂತೂ ಅಯ್ಯೋ ನನಗೆ ಸಾಕಾಗ್ಬಿಟ್ಟಿದೆ, ನನಗಂತೂ ಬೋರ್ ಆಗಿಬಿಟ್ಟಿದೆ ಅಂತ ಹೇಳ್ತಿರ್ತಾಳೆ. ಯಾಕಂದರೆ ಇಷ್ಟು ದಿನ ಅವಳ ಪಾಡಿಗೆ ಉಂಡ್ಕೊಂಡು ತಿಂದ್ಕೊಂಡು ಅವಳ ಕೆಲಸ ಅವಳು ಮಾಡಿಕೊಂಡು ಏನೋ ಒಂಥರ ಫ್ರೀಯಾಗಿ ಆಟಾಡ್ಕೊಂಡಿರ್ತಾಯಿದ್ಲು. ಬಟ್ ಇದೇನೆಂದರೆ ಬೆಳಗ್ಗೆ ಎದ್ದ ತಕ್ಷಣ ರೆಡಿ ಆಗಬೇಕು, ಸ್ಕೂಲಿಗೆ ಹೋಗಬೇಕು, ನೆಕ್ಸ್ಟ್ ಬಂದ ತಕ್ಷಣವೇ ಮತ್ತೆ ಯೂನಿಫಾರ್ಮ್ ಚೇಂಜ್ ಮಾಡ್ಕೋಬೇಕು, ಮತ್ತೆ ರೆಡಿ ಆಗಬೇಕು, ಮತ್ತೆ ಟ್ಯೂಷನ್ಗೆ ಹೋಗಬೇಕು, ಮತ್ತು ನೆಕ್ಸ್ಟ್ ಟ್ಯೂಷನಿಂದ ಬಂದ ತಕ್ಷಣವೇ ಸ್ಟಾರ್ಟ್ ಅವ್ರ ಹೋಮ್ವರ್ಕು. ಅದಾದಮೇಲೆ ಊಟ ಮಾಡೋದು, ಮಲಗೋದು, ಮತ್ತು ಡೈಲಿ ಅದೇ ರುಟೀನೇ ಆಗಿಬಿಟ್ಟಿದೆ. ಅವಳಿಗಂತೂ ಒಂದೊಂದು ಸಲ ಸುಮ್ಮ ಸುಮ್ಮನೆ ಆಗಲಿ, ಅಮ್ಮ ನಂಗೆ ಹೊಟ್ಟೆ ನೋಯ್ತಾ ಇದೆಯಮ್ಮ, ಇವತ್ತು ಹೋಗಲ್ಲ ಸ್ಕೂಲಿಗೆ ಅಂತ ಹೇಳಿ ಕಂಪ್ಲೇಂಟ್ ಹೇಳ್ತಿರ್ತಾಳೆ. ಬಟ್ ನಾನು ಕೇಳ ಇಲ್ಲ, ಹೋಗ್ಬೇಕು ನೀನು ಅಂತ ಹೇಳ್ಬಿಟ್ಟು ಕಳಿಸ್ತಾ ಇರ್ತೀನಿ. ಸೊ ಅದಾದಮೇಲೆ ಇದು ನೆಕ್ಸ್ಟ್ ಡೇ, ಅಂದರೆ ಇವತ್ತಿನ ವ್ಲಾಗು, ಗುರುವಾರದ ವ್ಲಾಗ್ ಆಯಿತಾ. ಸೊ ಅದನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಬೆಳಿಗ್ಗೆನೆ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ನಾನು ಮತ್ತು ಅಮ್ಮ ಇಬ್ಬರು ಕೂಡ ಇವತ್ತು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ತಾ ಇದ್ದೀವಿ. ದಾವಣಗೆರೆಯಲ್ಲಿ ನನಗೆ ಗೊತ್ತಿರೋ ಅಂಥದ್ದು ಇದು ಒಂದೇ ಕಡೆ, ಇನ್ನೂ ಬೇರೆ ಕಡೆ ಇದೆಯೋ ಇಲ್ಲೋ ಅಂತ ನನಗೂ ಕೂಡ ಗೊತ್ತಿಲ್ಲ. ಇಲ್ಲಿ ಇವತ್ತು ಹೋಗ್ತಾ ಇದ್ದೀವಿ ಅಮ್ಮ ನಾನಿಬ್ಬರೇ. ಮತ್ತು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು. ಅವರು ಈ ಈ ಸಲ ಅಮ್ಮನ ಜೊತೆ ಹೋಗ್ಬಾ, ನೆಕ್ಸ್ಟು ನಾವು ಹೋಗಿ ಬರೋಣ ಎಲ್ಲರೂ ಅಂತ ಹೇಳಿದರು. ಸೊ ಹಾಗಾಗಿ ಮತ್ತು ಅಮ್ಮನೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಮ್ಮ ಫಸ್ಟ್ ಟೈಮ್ ಈ ಥರ ಅಂದರೆ ಈ ದೇವಸ್ಥಾನಕ್ಕೆ ಬರ್ತಾ ಇರೋದು, ನಾನು ಬರ್ತಾ ಇರೋದು ಇದು ಸೆಕೆಂಡ್ ಟೈಮು. ಹೋಗ್ತಾ ಇದ್ದೀವಿ. ತುಂಬ ಜನ ಆಲ್ರೆಡಿ ಅಲ್ಲಿ ಹೊರಗಡೆನೇ ಕಾಣ್ತಾ ಇದ್ದಾರೆ, ತುಂಬ ಜನ ಇದ್ದರು. ಅಲ್ಲಿಗೆ ಬಂದು ಮತ್ತು ನಮ್ಮ ಮನೆಯಿಂದನೇ ಬರ್ತಾನೆ ಹೂವು ಎಲ್ಲ ತೊಗೊಂಬಂದಿದ್ವಿ. ಅಲ್ಲಿ ಮತ್ತು ತುಳಸಿ ಹಾರ ಎಲ್ಲ ತೊಗೊಂಡು ನಾವು ಮತ್ತೆ ಈಗ ದೇವಸ್ಥಾನದೊಳಗಡೆ ಬಂದ್ವಿ. ತುಂಬ ರಶ್ ಇದೆ, ನೋಡ್ತಾ ಇದ್ದೀರಲ್ವ. ಇವತ್ತು ಗುರುವಾರ ಬೇರೆ, ಅದರಲ್ಲಿ ಆಷಾಢ ಗುರುವಾರ, ಹಾಗಾಗಿ ತುಂಬ ರಶ್ ಇದೆ. ತುಂಬ ಜನ ಇದ್ದಾರೆ, ಪ್ರದಕ್ಷಿಣೆ ಎಲ್ಲ ಆಗ್ತಾಯಿದ್ರು. ಚಿಕ್ಕದಾಗಿ ರಾಯರನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ರಾಯರು ಫುಲ್ ಹ್ಯಾಪಿ ನನಗೆ ಫ ನೋಡಿದ್ದೇನೋ ಒಂಥರ ಖುಷಿ, ಒಂದು ರೀತಿ ಸಂಭ್ರಮ ಅಂತ ಹೇಳ್ಬೋದು. ಆಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡಿದ್ದು, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ನಾನು ಅಮ್ಮ ಮಾತಾಡಿಕೊಂಡು ಕೂತ್ಕೊಂಡು ಆಮೇಲೆ ನಾವು ಮನೆ ಕಡೆ ಬಂದ್ವಿ. ಹಾಗೆ ಮನೆ ಕಡೆ ಬಂದಮೇಲೆ ಏನೇನೆಲ್ಲ ಆಯ್ತು ಅಂತಲೂ ಕೂಡ ತೋರಿಸ್ತೀನಿ. ಮತ್ತು ಇಲ್ಲಿ ಹೆಜ್ಜೆ ನಮಸ್ಕಾರ ಎಲ್ಲ ಕೂಡ ಆಗ್ತಾಯಿದ್ರು. ಹಾಗೆ ಒಂದು ಸ್ವಲ್ಪ ನಾನು ರಿಕ್ವೆಸ್ಟ್ ಮಾಡೋದೇನೆಂದರೆ, ದೇವಸ್ಥಾನಕ್ಕೆ ಇಲ್ಲಿ ಬಂದಾಗ ಯಾರಾದರೂ ಬರ್ತೀರಲ್ವ, ಸೊ ಅಕ್ಷತೆ ಕಾಳು ಏನಾದರೂ ಕೊಟ್ಟರೆ ದಯವಿಟ್ಟು ಕೆಳಗೆ ಹಾಕ್ಕೊಂಡೋದಕ್ಕೆ ಹೋಗಬೇಡಿ. ಯಾಕಂದರೆ ಯಾರೂ ಕೂಡ ಬೇಕು ಅಂತ ಹಾಕೋದಿಲ್ಲ, ಬಟ್ ಆದರೂ ಕೂಡ ಅಲ್ಲಿ ತುಂಬ ಅಕ್ಷತೆ ಕಾಳೆಲ್ಲ ಚೆಲ್ಲಿದ್ವು. ಸ್ವಲ್ಪ ಬೇಜಾರಾಯಿತು, ಯಾಕಂದರೆ ಒಂದು ಟೈಮಲ್ಲಿ ನಮಗೆ ಅಕ್ಷತೆ ಕಾಳು ಎಷ್ಟು ಇಂಪಾರ್ಟೆಂಟ್ ಆಗಿತ್ತಂದರೆ ಅಕ್ಷತೆ ಕಾಳು ಬೇಕು ಅಂದರೂ ಕೂಡ ನಮ್ಮ ಕೈಯಲ್ಲಿ ಇರಲಿಲ್ಲ. ಸೊ ಹಾಗಾಗಿ ಅದ್ರ ಮಹತ್ವನೇ ಬೇರೆ, ಅಕ್ಷತೆ ಕಾಳು ಪವರ್ಫುಲ್. ಸೊ ಹಾಗಾಗಿ ದಯವಿಟ್ಟು ಯಾರು ಕೂಡ ಆ ತಪ್ಪನ್ನ ಮಾಡಬೇಡಿ, ಆಯಿತಾ. ಸೊ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ದೇವ್ರ ನೈವೇದ್ಯ ಮಾಡಿದೆ. ಹಾಗೆ ನಮ್ಮ ಮನೆಗೆ ಇವತ್ತು ರಾಯರು ಕೂಡ ಮನೆಗೆ ಬಂದರು. ಫುಲ್ ಹ್ಯಾಪಿ. ನಾನು ಅಂದ್ಕೊಂಡಿರಲಿಲ್ಲ, ಆಯಿತಾ. ಸೊ ಅಂದ್ಕೊಂಡಿರಲಿಲ್ಲ ರಾಯರು ನಮ್ಮ ಮನೆಗೆ ಬರ್ತಾರೆ ಅಂತ ಹೇಳಿ. ಅಂದ್ಕೊಳ್ದೇ ಇರೋ ರೀತಿ ರಾಯರು ನಮ್ಮ ಮನೆಗೆ ಪ್ರವೇಶ ಮಾಡಿದರು. Finally ಹ್ಯಾಪಿಯಾಗಿದ್ದೀನಿ. ಏನೋ ಒಂದು ರೀತಿ ಮನಸ್ಸಿಗೆ ನೆಮ್ಮದಿ, ಯಾರೋ ಒಬ್ಬರು ನಮ್ಮ ಜೊತೆ ಇದ್ದಾರೆ ಅನ್ನೋ ಒಂದು ಧೈರ್ಯ. ಸೊ ಎಲ್ಲದನ್ನು ಕೂಡ ರಾಯರು ನಮಗೆ ತುಂಬ್ತಾ ಇದ್ದಾರೆ. ಮನೆ ಒಳಗಡೆ ಬಂದ ತಕ್ಷಣವೇ ಆ ಒಂದು ಎನರ್ಜಿನ ನಾವು ಇದು ಮಾಡ್ಬೋದು. ಏನು ಹೇಳಬೇಕಂತನೂ ಕೂಡ ನಮ್ಗೆ ಅರ್ಥ ಆಗಲ್ಲ. ಏನೋ ಆತನ ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅನ್ನೋ ಥರ ಮನಸ್ಸಿಗೆ ಅನಿಸುತ್ತೆ. ಶಾಂತಿ, ಒಂದು ಪಿನ್ ಡ್ರಾಪ್ ಸೈಲೆನ್ಸ್ ಅಂತಾರಲ್ವ, ಸೊ ಆ ಥರ ಮನಸ್ಸಿಗೆ. ಸೊ ಮನೆಯಲ್ಲಿ ಸ್ವಲ್ಪ ಕೇಸರಿ ಭಾತ್ ಮಾಡಿದೆ. ಕೇಸರಿ ಭಾತ್ ಮಾಡಿ ದೇವ್ರ ಮುಂದೆ ಇಟ್ಟು, ಹಾಗೆ ತಂದಿರೋಂಥ ಅಕ್ಷತೆ ಕಾಳು ಮತ್ತು ಕಲ್ಲು ಸಕ್ಕರೆ ಅದನ್ನು ಒಂದು ಪ್ಲೇಟಲ್ಲಿ ಇಟ್ಟಿದ್ದೀನಿ. ಹಾಗೆ ಬುಕ್ಕು, ಈ ಬುಕ್ಕು ಅಮ್ಮ ಇಲ್ಲ ತಗೋ ನೀನು ಬುಕ್ಕು, ಯಾಕಂದರೆ ನೀನು ಓದ್ತಿರ್ತೀಯಲ್ವ, ಸೊ ಬುಕ್ ತಗೋ ನೀನು, ಓದ್ಕೊಂಡು ಕೂರುವಂತೆ, ಮನೇಲಿ ಸುಮ್ಮನೆ ಕೂರೋ ಬದಲು ಅಂತ ಹೇಳಿಬಿಟ್ಟು ಅಮ್ಮ ಕೊಡಿಸಿದ್ರು, ತೊಗೊಂಬಂದೆ. ಇದನ್ನು ಒಂದು ಶಾರ್ಟ್ ವಿಡಿಯೋಕ್ಕೋಸ್ಕರ ನಾನು ಎಡಿಟ್ ಮಾಡಿಕೊಂಡೆ. ಸೊ ಅದನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡೋಣ ಅಂತ ಹೇಳ್ಬಿಟ್ಟು ಆ್ಯಡ್ ಮಾಡಿದ್ದೀನಿ. ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾರೆ ರಾಯರು, ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಹ್ಯಾಪಿ ಹೊಡಿತಾ ಇದ್ದಾರೆ ಹಂಗೆ. ಹೇಳೋದಕ್ಕೆ ಹೇಳ್ತೀವ ಹೇಳ್ತೀವಲ್ವ, ಪದಗಳು ಸಾಲದು ಅಂತ ಹೇಳ್ತಾರೆ. ಏನೋ ಒಂದು ರೀತಿ ಹೇಳೋದಕ್ಕೂ ಕೂಡ ನನಗೆ ವರ್ಡ್ಸ್ ಬರ್ತಾಯಿಲ್ಲ, ಏನು ಹೇಳ್ಬೇಕಂತನೂ ಕೂಡ. ಸೊ ಆ ಥರ ಫೀಲ್ ಆಗ್ತಾಯಿದೆ. ಆಲ್ಮೋಸ್ಟು ನನಗೇನೆಂದರೆ ನಾನು ಈ ದೇವಸ್ಥಾನಕ್ಕೆ ಹೋಗಿ ಒಂದು ವರ್ಷವೇ ಆಯಿತು, ಆಯಿತಾ. ಒಂದು ವರ್ಷ ಆದಮೇಲೆ ನಾವು ಹೋಗಿರೋದು. ಫಸ್ಟ್ ಒಂದು ವರ್ಷಕ್ಕಿಂತ ಮುಂಚೆ ಒಂದು ಸಲ ಹೋಗಿದ್ದೆ, ಅದಾದಮೇಲೆ ಇವಾಗ ಹೋಗಿದ್ದೀನಿ. ರಾಯರು ಅನುಗ್ರಹ ಯಾವ್ಯಾವ ಟೈಮಲ್ಲಿ ಆಗಬೇಕೋ ಅದೇ ಟೈಮಲ್ಲಿ ಆಗುತ್ತೆ ಅಲ್ವಾ. Finally ರಾಘವೇಂದ್ರ ಸ್ವಾಮಿಯವರು ನಮ್ಮ ಮನೆಗೆ ಬಂದರು.
ಹಾಯ್ ಫ್ರೆಂಡ್ಸ್, ಜಸ್ಟ್ ಈಗ ತಾನೇ ಬಂದ್ವಿ. ಬಂದು ಮನೆಯಲ್ಲಿ ಫೋಟೋ ಎಲ್ಲ ಇಟ್ಬಿಟ್ಟು ದೇವ್ರ ನೈವೇದ್ಯ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿದ್ದಾಯಿತು. ಮಾಡಿಕೊಂಡು ಜಸ್ಟ್ ಹಿಂಗೆ ಕುತ್ಕೊಂಡೆ. ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅಂತ ಅನಿಸುತ್ತೆ. ತುಂಬ ದಿನ ಅನ್ಕೋತಾ ಇದ್ದೆ ಮನೆಗೆ ರಾಯರನ್ನ ಕರ್ಕೊಂಬರಬೇಕು ಅಂತ. Finally ಇವತ್ತು ರಾಯರು ನಮ್ಮ ಮನೆಗೆ ಬಂದರು. ತುಂಬ ಖುಷಿ ಆಯಿತು. ಅದರಲ್ಲೂ ಕೂಡ ಇವತ್ತು ಗುರುವಾರ, ಆಷಾಢದ ಗುರುವಾರ ದಿನವೇ ರಾಯರು ನಮ್ಮ ಮನೆಗೆ ಬಂದಿದ್ದಾರೆ.
ಹ್ಯಾಪಿ. ಸೊ ತುಂಬ ಖುಷಿ ಆಗ್ತಾಯಿದೆ. ಮನಸ್ಸಿಗೆ ಏನೋ ಒಂದು ರೀತಿ ಬಲ ಸಿಕ್ಕಂಗೆ. ಮನೆಯಲ್ಲಿ ಯಾರೋ ಒಬ್ಬರು ನಮಗೆ ಪಾಸಿಟಿವ್ ಪಾಸಿಟಿವಿಟಿ ಕೊಡೋ ಥರ ಒಬ್ಬರು ಬಂದಿದ್ದಾರೆ ನಮ್ಮ ಮನೆಯಲ್ಲಿ. ಎಲ್ಲದನ್ನು ಕೂಡ ನಮಗೆ ಗಟ್ಟಿಯಾಗಿ ನಡೆಸ್ಕೊಡ್ತಾರೆ, ಆ ಥರ ಧೈರ್ಯ ತುಂಬ್ತಾರೆ ಅನ್ನೋರು ಬಂದಿದ್ದಾರೆ ನಮ್ಮ ಮನೇಲಿ ಅನ್ನೋ ಥರ ಫೀಲ್ ಆಗ್ತಾಯಿದೆ ನನಗೆ. ಜಸ್ಟ್ ಈಗ ಪೂಜೆ ಮುಗಿಸ್ಕೊಂಡು ಕೂತಿದ್ದೀನಿ. ಟೈಮ್ ಈಗ ಹನ್ನೆರಡು ಗಂಟೆ. ಇವಾಗ ಅಮ್ಮ ಬಂದರು. ಬಂದು ಮಳೆ ಅಂತೂ ಬಿಡ್ತಾ ಇಲ್ಲ, ಬರೀ ಬಟ್ಟೆ ಒಣಗಿಸೋದು ತೆಗಿಯೋದು ಹಿಂಗೆ ಆಗ್ತಾಯಿದೆ. ಹಾಗಾಗಿ ಬಟ್ಟೆಯಲ್ಲಿ ಅಮ್ಮ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಅಮ್ಮನಿಗೂ ಕೂಡ ಫುಲ್ ಖುಷಿ ಆಗೋಯಿತು. ಫಸ್ಟ್ ಟೈಮ್ ಅಮ್ಮ ರಾಯರ ಮಠಕ್ಕೆ ಬಂದಿದ್ದು. ಇದು ನಾನು ಹೋಗಿದ್ದು ಸೆಕೆಂಡ್ ಟೈಮು. ಫಸ್ಟ್ ಟೈಮ್ ಅಂದರೆ ಭ್ರಮರನ್ನ ಭ್ರಮರಂಗೆ ಹುಷಾರಿರಲಿಲ್ಲ, ಆವಾಗ ಅವಳನ್ನ ಕರ್ಕೊಂಡು ಹೋಗಿದ್ದೆ. ಅಂದರೆ ಅಲ್ಲೇ ಹೋಗಬೇಕು ಅಂತಂದೇನು ಹೋಗಿರಲಿಲ್ಲ. ಹೇಳ್ಬೇಕಂದ್ರೆ ನಾನು ಹಾಸ್ಪಿಟಲ್ಗೆ ಹೋಗಿದ್ದು. ಹಾಸ್ಪಿಟಲ್ಗೆ ಹೋಗಿ ಬರೋ ಟೈಮಲ್ಲಿ ರಾಘವೇಂದ್ರ ಸ್ವಾಮಿ ಮಠ ಇದೆಯಲ್ಲ ಇಲ್ಲಿ ಹೋಗೋಣ ಅಂತ ಯಾಕೋ ನಂಗೆ ಅನಿಸ್ತು. ಸರಿ ಅಂತ ಹೇಳ್ಬಿಟ್ಟು ಹೋಗಿ ಅಲ್ಲಿ ನಮಸ್ಕಾರ ಮಾಡಿಕೊಂಡು ಬಂದೆ. ಇವತ್ತು ಹೋಗ್ಬೇಕಂತಲೇ ಹೇಳಿ ಹೋಗಿದ್ದು. ಫಸ್ಟು ಏನಂದರೆ ಹೋಗಬೇಕು ಅಂತಂದಲ್ಲ, ಏನೋ ಡಿಸೈಡ್ ಮಾಡ್ದೇ ಹೋಗಿದ್ದು. ಈ ಸಲ ಡಿಸೈಡ್ ಮಾಡ್ಕೊಂಡು ಹೋದೆ. Finally ಹೋದ್ಮೇಲೆ ರಾಘವೇಂದ್ರ ಸ್ವಾಮಿ ನಮ್ಮ ಮನೆಗೆ ಬಂದರು ನಮ್ಮಮ್ಮನ ಮುಖಾಂತರ. ನಮ್ಮಮ್ಮ ಅಷ್ಟು ಬೇಗ ಯಾವುದೇ ಒಂದು ದೇವ್ರ ಫೋಟೋಸ್ ಆಗಲಿ ಅಥವಾ ದೇವ್ರ ವಿಗ್ರಹ ಆಗಲಿ ಮನೆಗೆ ತರೋದಿಲ್ಲ. ಹೇಳಬೇಕಂದ್ರೆ ತುಂಬ ಯೋಚನೆ ಮಾಡ್ತಾರೆ. ಯಾಕಂದರೆ ನಮ್ಮ ಮನೇಲಿ ನಿಮಗೆ ಆಲ್ಮೋಸ್ಟ್ ಗೊತ್ತಿರ್ಬೋದು, ನಾವು ಕರ್ಬಸಜ್ಜನ ನಡ್ಕೊತೀವಿ ಮತ್ತು ಮಲ್ಲಯ್ಯನ ನಡ್ಕೊತೀವಿ. ಹಾಗಾಗಿ ಜಾಸ್ತಿ ದೇವ್ರುಗಳ್ನ ತಂದಿಟ್ಟರೆ ಏನೋ ಒಂಥರ ಎದುರಾಗುತ್ತೇನೋ ಮನೇಲಿ ಅನ್ನೋ ಥರ ಅಮ್ಮಂಗೆ. ಸೊ ಹಾಗಾಗಿ ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಕೂಡ ನಾವು ಬೇಗ ಫೋಟೋಸ್ ಆಗಲಿ ಅಥವಾ ಏನೇ ಒಂದು ವಿಗ್ರಹ ಆಗಲಿ ನಾವು ತರೋದಿಲ್ಲ. ಆದರೆ ಈ ದೇವಸ್ಥಾನದಲ್ಲಿ ಏನಾಯಿತೋ ಗೊತ್ತಿಲ್ಲ ಅಮ್ಮಂಗೆ, ಇಲ್ಲ ಹೋಗ್ಬೇಕಾದ್ರೆ ನಾವು ರಾಯರ ಫೋಟೋ ತೊಗೊಂಡೇ ಮನೆಗೆ ಹೋಗೋಣ ಅಂತ ಅಂದರು. ನನಗೆ ಸಡನ್ನಾಗಿ ಸ್ವಲ್ಪ ಶಾಕ್ ಆಯಿತು, ಏನು ಅಮ್ಮ ಹಿಂಗೆ ಹೇಳ್ತಿದ್ದಾರೆ ಅಂತ ಹೇಳಿ. ಯಾಕಂದರೆ ಅವರು ಯಾವತ್ತೂ ಕೂಡ ದೇವಸ್ಥಾನಗಳಿಗೆ ಹೋದಾಗ ಬೇರೆ ಬೇರೆ ದೇವಸ್ಥಾನಗಳಿಗೆಲ್ಲ ಹೋಗ್ತೀವಲ್ವ, ಸೊ ಅಲ್ಲಿ ಫೋಟೋಸ್ ಎಲ್ಲ ಏನೂ ತೊಗೊಳಲ್ಲ. ಬಟ್ ಈ ದೇವಸ್ಥಾನದಲ್ಲಿ ಇಲ್ಲ ಹೋಗೋಣ ತಗೊಳೋಣ ಅಂತ ಅಂದರು. ಸರಿ ಅಂತ ಹೇಳ್ಬಿಟ್ಟು ತೊಗೊಂಡು, ಹಾಗೆ ನನಗೆ ಗೊತ್ತಿರ್ಬೋದು ಬುಕ್ಸ್ ಅಂದರೆ ನನಗೆ ಎಷ್ಟೊಂದು ಇಷ್ಟ ಬುಕ್ಸ್ ಓದೋದಂದರೆ. ಅದರಲ್ಲೂ ಏನಂದರೆ ನನಗೆ ದೇವ್ರ ದೇವ್ರ ಸಂಬಂಧಪಟ್ಟಂಥ ಬುಕ್ಸ್ಗಳು ಓದೋದು ತುಂಬ ಒಂಥರ ಇಂಟ್ರೆಸ್ಟ್ ಜಾಸ್ತಿ. ಹಾಗಾಗಿ ಅದ್ರ ಬಗ್ಗೆ ತಿಳ್ಕೊಳೋದಕ್ಕೆ ತುಂಬ ಇಷ್ಟ. ಹಾಗಾಗಿ ಮತ್ತೆ ಬುಕ್ಸ್ ಕೂಡ ತೊಗೊಂಡು ಬಂದೆ. ಸೊ ಮನೆಗೆ ಇವತ್ತು ರಾಯರ ಬುಕ್ಕು ಹಾಗೆ ರಾಯರ ಫೋಟೋ ಎರಡೂ ಬಂದುಬಿಟ್ಟಿದೆ. ಮತ್ತು ರಾಯರ ಪವರ್ಫುಲ್ ಮಂತ್ರಾಕ್ಷತೆ ಸೊ ಅದು ಕೂಡ ನಮ್ಮ ಮನೆಗೆ ಬಂದಿದೆ. Full happy. ಇನ್ಮೇಲಿಂದ ರಾಯರು ನಮ್ಮ ಜೊತೆ ಯಾವಾಗಲೂ ಇರ್ತಾರೆ. ಸೊ ಇದ್ದರು ಯಾವಾಗ್ಲೂ ಯಾವುದೋ ಒಂದು ಮುಖಾಂತರ ಆಗಲಿ ನನಗೆ ಹೆಲ್ಪ್ ಮಾಡ್ತಾಯಿದ್ರು, ಯಾ ಯಾವುದೋ ಒಬ್ಬರು ಮುಖಾಂತರನಾಗಲಿ ನನಗೇನೋ ಒಂದು ಸಜೆಸ್ಟ್ ಮಾಡ್ತಾಯಿದ್ರು. ಈ ಸಲ Finally ರಾಯರೇ ನಮ್ಮ ಮನೆಗೆ ಬಂದಿದ್ದಾರೆ. ತುಂಬ ಖುಷಿ.
ಮನ್ಸಿಗೆ ನೆಮ್ಮದಿ ಅಷ್ಟೇ. ಸೊ ಈ ಚಿಕ್ಕ ವ್ಲಾಗ್ ಮುಖಾಂತರ ಈ ವಿಡಿಯೋನ ಸ್ಟಾಪ್ ನಿಲ್ಲಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ, ಓಕೆನಾ? Thank you for watching, bye.